ಸಂಪೂರ್ಣ ಕಿತ್ತು ಹೋದ ರಸ್ತೆ, ಪ್ರತಿಭಟನೆ, ಗ್ರಾಮಸ್ಥರ ಆಕ್ರೋಶ. ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಲಾಪುರದಿಂದ ಸೆಗದಾಳು ಸಂಪರ್ಕ ಕಲ್ಪಿಸುವ ರಸ್ತೆಯ ದುಸ್ಥಿತಿ ಇದಾಗಿದೆ. ಹೌದು, ಬೊಮ್ಲಾಪುರದ ದೇವಸ್ಥಾನದಿಂದ ಸೆಗದಾಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಸಂಪೂರ್ಣ ಹೊಂಡ ಗುಂಡಿಗಳಿಂದ ಕೂಡಿದ್ದು ಪ್ರತಿನಿತ್ಯವೂ ಸಾರ್ವಜನಿಕರು ಪರದಾಡುವಂತಾಗಿದೆ. 3 ವರ್ಷಗಳ ಹಿಂದೆ ಡಾಂಬರೀಕರಣ ಮಾಡಲಾಗಿತ್ತು. ಆದರೆ ಈಗ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಜನ ಹಿಡಿಶಾಪ ಹಾಕ್ತಿದ್ದಾರೆ. ಶಾಲೆಗೆ ಹೋಗುವ ಮಕ್ಕಳು, ಕೆಲಸಕ್ಕೆ ಹೋಗುವವರು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಪರದಾಡಬೇಕಾಗತ್ತೆ ಅಂತ ದುಸ್ಥಿತಿ ಈ ಒಂದು ರಸ್ತೆಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯಿತಿ, ಶಾಸಕರು ರಸ್ತೆ ಸಮಸ್ಯೆ ಬಗೆಹರಿಸಲು ಸಂಪೂರ್ಣ ವಿಫಲವಾಗಿದ್ದಾರೆ. ಇದರಿಂದ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಆದಷ್ಟು ಬೇಗ ಈ ಒಂದು ರಸ್ತೆಗೆ ಡಾಂಬರೀಕರಣ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ.
ಅಡ್ಡಕ್ಕೆ ಹೋಗುವಂಥ ಮುಖ್ಯ ರಸ್ತೆ ಇದು. ಇಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು ಓಡಾಡ್ತವೆ, ದ್ವಿಚಕ್ರ ಎಲ್ಲ ದೊಡ್ಡ ದೊಡ್ಡ ವಾಹನಗಳು ಓಡಾಡ್ತವೆ. ಮತ್ತು ನಮ್ಮ ಈ ಆಟೋದವರು ಬಾಡಿಗೆ ತಗೊಳ್ಳುವಂಥ ದುಡ್ಡು ಪೂರ್ತಿ ಬಹುಶಃ ಈ ಹೊಂಡ ಗುಂಡಿಲಿ ಬಂದು ಅದು ರಿಪೇರಿಗೆ ಸರಿಯಾಗ್ತಿದೆ ಆ ದುಡ್ಡು. ಇಂಥ ಒಂದು ಸಮಸ್ಯೆ ಇದೆ. ನಾವು ಭಾಳ ಕಾಲದಿಂದ ಜನಪ್ರತಿನಿಧಿಗಳಿಗೆ ಈ ಬಗ್ಗೆ ಗಮನ ಸೆಳೀತಾ ಇದ್ದೀವಿ, ದಯವಿಟ್ಟು ಇದನ್ನು ರಿಪೇರಿ ಮಾಡಿಕೊಡಿ, ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಬಟ್ ಇದುವರೆಗೂ ಸಾಧ್ಯ ಆಗಿಲ್ಲ. ನಾವೀಗ ತಮ್ಮ ಮೂಲಕ ಸನ್ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಈ ರಸ್ತೆಯ ದುರವಸ್ಥೆಯನ್ನು ನೋಡಿ ತಾವು ದಯವಿಟ್ಟು ಆದಷ್ಟು ಬೇಗ ಇದನ್ನು ದುರಸ್ತಿಪಡಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಭಾಗದ ಎಲ್ಲ ಜನರ ಪರವಾಗಿ ಸನ್ಮಾನ್ಯ ಶಾಸಕರು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ ನಮಗೆ. ಒಟ್ಟಾರೆ ನಮ್ಮ ರಸ್ತೆ ಅನುಕೂಲ ಆಗಬೇಕಷ್ಟೇ, ಬೇರೆ ಯಾವುದೇ ಉದ್ದೇಶ ಇಲ್ಲ. ದಯವಿಟ್ಟು ಈ ಬಗ್ಗೆ ಗಮನ ಕೊಟ್ಟು ಇದನ್ನು ದುರಸ್ತಿಪಡಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಅವರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇನ್ನು ಮಾಡಿದರು, ಒಂದು 40 ಲಕ್ಷ ಬಿಡುಗಡೆ ಮಾಡಿ ಮಾಡಿದ್ದಾರೆ. ಆದರೆ ಅವ್ರ ಜೊತೆಲೇ ಹೋಗಿದೆ. ನಾವೆಲ್ಲ ಆವಾಗಲೂ ಸ್ಟ್ರೈಕ್ ಮಾಡಿ ಇದೆಲ್ಲ ತೋರಿಸಿತ್ತು ಅವ್ರು ಕಾಂಟ್ರಾಕ್ಟಿಗೆ. ಅವ್ರು ಹೇಳಿದ್ರು ಮಾಡಿಕೊಡ್ತೀವಿ, ನಾವು ದೇವಸ್ಥಾನದ ಇದ್ರದ್ದು ನಾವು ಮಾಡಿಕೊಟ್ಟೆ ಕೊಡ್ತೀವಿ ಅಂತ ನಮಗೆ ಹೇಳಿ ಹೋಗಿದ್ದಾರೆ. ಅವ್ರ ಜೊತೆಲೇ ಹೋಗಿದೆ. ಇದು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನು ಸಿಂಗಲ್ ರೋಡ್ ಇದೆ, ಕಾಂಕ್ರೀಟ್ ರೋಡು. ಕಾಂಕ್ರೀಟ್ ರೋಡು 4 ವರ್ಷ ಬಂದಿಲ್ಲ, ಮತ್ತು ಯಾವ ಥರ ಕೆಲಸ ಮಾಡಿದ್ದಾರೆ ಅವರು? ಅದೆಲ್ಲ ನಮಗೊಂಚೂರು ಇದು ಮಾಡಿಕೊಡ್ಬೇಕು ನೀವು.
ಹಳ್ಳದ
ಹಾಂ, ಹಳ್ಳದ ಹತ್ರನೂ ಅಷ್ಟೇ, ಅಲ್ಲಿ ಆ ಕಡೆ ಈ ಕಡೆ ಎರಡು ಕಡೆ ಒಂದು ಗಾಡಿ ಪಾಸ್ ಆಗಲ್ಲ.
ಹೋಗುವಂಗೆ
ದೊಡ್ಡ ಗಾಡಿ ಬಂತಂದರೆ ಪಲ್ಟಿ ಆಗುತ್ತೆ, ಆ ಥರ ಆಗಿದೆ ಅಲ್ಲೆಲ್ಲ.
ದೊಡ್ಡ ಗಾಡಿ ಅಲ್ಲ, ಸಣ್ಣ ಗಾಡಿನೇ ಎರಡು ಪಾಸ್ ಆಗಲ್ಲ.
ಮತ್ತು ಇನ್ನು ಮುಂದೋದರೆ ಆ ಸೀತಾರಾಂಪುರ ಅಲ್ಲಿ ನೋಡಿರೋದು ಕೆರೆ ಹತ್ತಿರ ಅಲ್ಲ, ಅದು ಟಾರ್ ರೋಡು ಮಣ್ಣು ರೋಡು ಯಾವ ರೋಡು ಅಂತಲೂ ಗೊತ್ತಾಗೋದಿಲ್ಲ.
ಕೆರೆ
ಆ ಒಂದು ಅವಸ್ಥೆಗೆ ಬಂದಿದೆ ಇದು ರೋಡು. ನೋಡಿದರೆ ಯಾರಿಗಾದರೂ ಇದು ಗೊತ್ತಾಗುತ್ತೆ ಸರ್.
ಯಾಕಂದರೆ ನಾವು ಆಟೋದಲ್ಲಿ ತಿರುಗಬೇಕಾದ್ರೆ ನಮಗೆ ಪೇಷಂಟ್ಗಳು ಹೆಚ್ಚಾಗಿ ಜಾಸ್ತಿನೇ ಈ ಕಡೆ ಭಾಗಕ್ಕೆ ಬರೋರಂಥ ಪೇಷಂಟ್ಗಳು ಜಾಸ್ತಿ ಇರ್ತಾರೆ. ಸ್ಕೂಲ್ ಮಕ್ಕಳು, ಸ್ಕೂಲ್ ಟ್ರಿಪ್ಪು, ಆ ಟ್ರಿಪ್ಪಲ್ಲಿ ನಮ್ಗೆ ಆಗ ಗಾಡಿ ಓಡ್ಸೋಕ್ಕೆ ಆಗಲ್ಲ. ಸ್ಕೂಲ್ ಮಕ್ಕಳನ್ನ ಹಾಕೊಂಬರ್ಬೇಕಾದ್ರೆ ನಾವು ಭಯಂಕರ ಭಯ ಇರುತ್ತೆ. ಯಾವ ಥರ ಇದಕ್ಕೆ ಇದು ಮಾಡೋದು? ಈಗ ರಸ್ತೆ ಏನಾದರೂ ಮಾಡಿ, ಅದೇ ಅಂಬರೀಷ್ ಅಣ್ಣ ಹೇಳ್ದಂಗೆ ಗರ್ಭಿಣಿ ಹೆಂಗಸರು ಮತ್ತು ಇವ್ರನ್ನೆಲ್ಲ ಕರ್ಕೊಂಡೋಗೋದು, ಏಜ್ ಆದವ್ರನ್ನ ಕರ್ಕೊಂಡೋಗೋದು ಭಾಳ ಪರಿಸ್ಥಿತಿ
ಗರ್ಭಿಣಿ ಗರ್ಭಿಣಿ ಹೆಂಗಸರು.
ಇದಾಗಿರುತ್ತೆ. ಹಾಗಾಗಿ ಈ ರಸ್ತೆನ ಒಂದು ಭಾಳ ಆದಷ್ಟು ಬೇಗ ಸರಿ ಮಾಡಿ ಕೊಡಬೇಕಾಗಿ ಶಾಸಕರಲ್ಲಿ ಮನವಿ ಮಾಡ್ತಿದ್ದೀವಿ.
ಗೊತ್ತಿಲ್ಲ, ಅದು ಯಾವ ಥರ ಕಾಮಗಾರಿ ಮಾಡ್ಯಾರೋ ಅವರಿಗೆ ಗೊತ್ತಿರ್ಬೇಕು, ಅಷ್ಟು ಬಿಟ್ಟರೆ ನಮಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ.
ತೀರ್ಥಹಳ್ಳಿ
ಹಾಂ, ತೀರ್ಥಹಳ್ಳಿಯಿಂದ ಇದು ಸಿಗ್ದಾಳಿಗೆ ಕಲೆಕ್ಷನ್ ಆಗುತ್ತೆ, ಶೃಂಗೇರಿ ಕಲೆಕ್ಷನ್ ಆಗುತ್ತೆ ಇದು.
ತೀರ್ಥಹಳ್ಳಿ ಕೊಪ್ಪ.
ಯಾಕಂದರೆ ಈ ರೋಡನ್ನ ನಾವು ಕೇಳ್ತಾ ಸುಮಾರು 5-6 ವರ್ಷ ಆಯ್ತು. ಹಿಂದೆ ಸಹ ಶಾಸಕರು ಬಂದಾಗ ಇದನ್ನ ನೋಡಿ ಇದು ಅವರಿಗೆ ಗಮನಕ್ಕೆ ತಂದಿದ್ದು. ಆದರೂ ಸಹ ಈ ರೋಡಿಗೆ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾವುದೇ ಪಕ್ಷಪಾತವಿಲ್ಲದೆ ನಮಗೆ ಈ ಗ್ರಾಮಕ್ಕೆ ಅನುಕೂಲವಾಗಿರ್ತಕ್ಕಂಥ ಈ ರೋಡು ಇದು ಸಿಗ್ದಾಳಿಂದ ಸಿಗ್ದಾಳ್ ಟು ಇತ್ಲಾಗೆ ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ ಶೃಂಗೇರಿ, ಈ ಕಡೆ ಸೂರ್ಯ ದೇವಸ್ಥಾನ ಈ ಕಡೆ ಹೋಗುವ ಮಾರ್ಗ ಈ ರೋಡು ಈ ರೀತಿ ಅನಾಹುತ ಆಗಿದೆ ಅಂದರೆ ಇದನ್ನ ಆದಷ್ಟು ಬೇಗ ಅವರು ರೆಡಿ ಮಾಡಿಕೊಡ್ಬೇಕು ನಮಗೆ. ಯಾಕಂದರೆ ಇಲ್ಲಿ ಸಾವಿರಾರು ವೆಹಿಕಲ್ ಓಡಾಡುತ್ತದು, 4 ಗಾಡಿಗಳು ಬಿದ್ದು ಸಹ ಅವ್ರು ಪೆಟ್ಟು ಮಾಡಿಕೊಂಡ್ರು, ಆದರೂ ಇದನ್ನ ಗಮನಕ್ಕೆ ತಂದಿಲ್ಲ. ನಾವು 4-6 ಸರಿ ಗ್ರಾಮ ಪಂಚಾಯತಿಯವರು ಅವರು ಇವ್ರನ್ನ ಎಲ್ಲರನ್ನೂ ಸಂಪರ್ಕ ಮಾಡಿ ಈ ರೋಡನ್ನು ಆದಷ್ಟು ಬೇಗ ರೆಡಿ ಮಾಡಿಕೊಡಿ ಅಂದರೆ, ಆದರೆ ಇದುವರೆಗೂ ಆ ಗಮನ ತಗೊಳ್ದೇನೆ ಈ ರೋಡು ಅತ್ಯಂತ ದುರಸ್ತಿಗೆ ಬಂದಿರತಕ್ಕಂಥ ರೋಡ್ ಆಗಿರೋದ್ರಿಂದ ಆದಷ್ಟು ಬೇಗ ನಮಗೆ ಇದು ಒಳ್ಳೆಯ ರೀತಿಯ ಒಂದು ಈ ಮಾರ್ಗದ ರೋಡನ್ನು ಸರಿ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ಗ್ರಾಮಾಂತರ ಪ್ರದೇಶದ ರೋಡನ್ನು ಏನು ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಕ್ಷಿ ಇದೆ ಅಂದರೆ ನಮ್ಮದು ಬೊಮ್ಮಲಾಪುರ ರೋಡು. ಯಾಕೆಂತೇಳಿ ಇದು ಸಾರ್ವಜನಿಕವಾಗಿ ಅನುಕೂಲ ಅಂತದ್ದು, ಪವಿತ್ರವಾದ ದೇವಸ್ಥಾನ ಇದೆ, ಪವಿತ್ರವಾಗಿ ಜನ ಬರ್ತಾ ಇದ್ದಾರೆ, ಪವಿತ್ರವಾದ ಯಾತ್ರಾರ್ಥಿ ಸ್ಥಳ ಅಂತೇಳಿ ತಪ್ಪಾಗಲಾರದು. ಅಂಥ ಸ್ಥಳಕ್ಕೆ ಇವರು ಪವಿತ್ರವಾದ ಕೆಲಸ ಮಾಡಬೇಕಾಗಿದ್ದು ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ಬೇರೆ ಕಡೆ ಎಲ್ಲ ನೋಡಿದಾಗ ಈ ತೀರ್ಥಹಳ್ಳಿ ಕಡೆ ಕೆಲವೊಂದು ರೋಡ್ಗಳನ್ನು ನೋಡಿದ್ದೀವಿ, ಎಷ್ಟು ಸುವ್ಯವಸ್ಥಿತವಾಗಿದೆ ರೋಡ್ ಅಂತಂದರೆ ಖುಷಿಯಾಗುತ್ತೆ ನಮಗೆ. ಆದರೆ ನಮ್ಮ ಗ್ರಹಚಾರವೋ ಅಥವಾ ನಮ್ಮ ಸಾರ್ವಜನಿಕರ ಒಂದು ದುರಾದೃಷ್ಟವೋ ನಮಗೆ ಗೊತ್ತಿಲ್ಲ. ಇಂದು ಪವಿತ್ರವಾದ ನಮಗೆ ಭಾರಿ ಖುಷಿಯಾಗ್ಬಿಟ್ಟಿತ್ತು, ಈ ರೋಡ್ ಭಾರಿ ಚೆನ್ನಾಗಾಯಿತು, ನಾವು ಇಲ್ಲಿಂದ ಸುಖವಾಗಿ ಹರಿಹರಪುರ ಮತ್ತು ಕೊಪ್ಪ ಮಾರ್ಗ, ಶೃಂಗೇರಿ ಮಾರ್ಗ ಆರಾಮಾಗಿ ಹೋಗ್ಬೋದು ಅಂತ. ಆದರೆ ಒಂದು ವರ್ಷದೊಳಗೆ ಈ ರೋಡ್ ದುರಸ್ತಿ ಹೋಗಿ ಅದುರಸ್ತಿ ಆದಾಗ ಭಾರಿ ಬೇಜಾರಾಗುತ್ತೆ. ಯಾಕೆಂತೇಳಿ ಸಾರ್ವಜನಿಕರ ದುಡ್ಡು, ಒಬ್ಬಿಬ್ಬರ ದುಡ್ಡಲ್ಲ ಇದು, ನಮ್ಮಂಥ ಪುಣ್ಯ ಬಡವರ ದುಡ್ಡು ಇದು. ಯಾಕೆಂದರೆ ಇದು ಸಾರ್ವಜನಿಕ ಇನ್ನು ಮಾತನ್ನು ಹೇಳಬೇಕಂತಂದರೆ ಇಷ್ಟು ಕಳಪೆ ಕೆಲಸ ಮಾಡ್ತಾರೆ ಅಂತಂದರೆ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಟ್ಟಿದ್ದಾರೋ ಅಥವಾ ಇಲ್ಲೋ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಬ್ಬ ಇಂಜಿನಿಯರ್ ಬಂದು ಇದನ್ನು ನೋಡಿದಾಗ ಅವರಿಗೆ ಅನ್ಸ್ಬೋದು, ಅವ್ರ ಮನೆ ಬಡಕೆ ಈ ಥರ ರೋಡ್ ಆಗಿದ್ರೆ ಏನು ಹೇಳ್ತಿದ್ರು ಗೊತ್ತಿಲ್ಲ ಇಂಜಿನಿಯರ್. ಅದರಿಂದ ತಾವು ದಯಮಾಡಿ ಇದ್ರ ಬಗ್ಗೆ ದುರಸ್ತಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು. ಸಾರ್ವಜನಿಕರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇನ್ನೊಮ್ಮೆ ವ್ಯವಸ್ಥಿತವಾದ ರೋಡನ್ನು ನಮಗೆ ಅಲ್ಲಿ ಸೂರ್ಯದೇವಸ್ಥಾನದ ಬೊಮ್ಮಲಾಪುರದವ್ರಿಗೆ ಏನು ರೋಡ್ ಮಾಡಿದ್ದೀರೋ ಅದೇ ಥರ ವ್ಯವಸ್ಥಿತವಾದ ರೋಡನ್ನು ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.